ನನ್ನ ಸರ್ವ ವಿಶ್ವ ಬಂಧುಗಳಿಗೆ ನಮನಗಳು. ಒಂದು ಚಿಕ್ಕ ಕತೆ ತಮ್ಮ ಜೀವನದಲ್ಲಿ ಸಂಬಂಧಿಸಿರುತ್ತದೆ, ಅದನ್ನು ಪೂರ್ತಿಯಾಗಿ ಕೇಳಿ. ಒಬ್ಬ ಮಹಾರಾಜನ ಹತ್ತಿರ ಒಬ್ಬ ಹಾಡುಗಾರ ಬಂದು, ನಾನು ಒಳ್ಳೆ ಹಾಡನ್ನು ಹಾಡುತ್ತೇನೆ, ಆ ರೀತಿ ಹಾಡು ಎಂದಿಗೂ ಕೇಳಿರಲಿಲ್ಲ. ಆಗ ಮಹಾರಾಜ ಹಾಡು ನೋಡೋಣ ಎಂದು ಹೇಳಿದ. ಆಗ ಹಾಡುಗಾರ ಹಾಡಿದ ಪ್ರಾರಂಭಿಸಿದ. ಅಲ್ಲಿರುವ ಜನಗಳಿಗೆ ಗೊತ್ತಾಗಲಿಲ್ಲ ಐದಾರು ಗಂಟೆ ಯಾವಾಗ ಕಳೆದು ಹೋಯಿತು ಅಂತ. ಅಷ್ಟು ಸುಂದರವಾಗಿ ಹಾಡಿದ. ಆಗ ಮಹಾರಾಜ ಬಹಳ ಖುಷಿಯಾಗಿ ನಿನಗೇನು ಬೇಕು ಎಂದು ಕೇಳಿದ. ಆಗ ಹಾಡುಗಾರನು ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಅದನ್ನು ಕೊಡಿ ಎಂದನು. ಮತ್ತೆ ಮಹಾರಾಜ ಸಂಕೋಚವಿಲ್ಲದೆ ಕೇಳು, ನಾ ಕೊಡುತ್ತೇನೆ ಎಂದ. ಆದರೂ ಸಹ ಹಾಡುಗಾರ ತಮಗೆ ಇಷ್ಟವೆನಿಸಿದ್ದು ಕೊಡಿ ಎಂದನು. ಆಗ ಮಹಾರಾಜ ಬಹಳ ಖುಷಿಯಿಂದ ವಜ್ರ ಮುತ್ತು ರತ್ನಗಳು, ಚಿನ್ನದ ತುಂಬಿರೋ ಪೆಟ್ಟಿಗೆ, ಒಂದು ಊರು ಮತ್ತು ಬಹಳಷ್ಟು ಹಸುಗಳನ್ನು ಕೊಟ್ಟನು. ಆಗ ಅಲ್ಲಿಂದ ಹೋಗುವಾಗ ಜೊತೆಗೆ ಬಂದಂಥ ಹಾಡುಗಾರನ ಸ್ನೇಹಿತ ಕೇಳ್ತಾ ಇದ್ದ, ಮಹಾರಾಜ ಅಷ್ಟೊಂದು ನಿನಗೆ ಕೇಳ್ತಾ ಇದ್ದ, ಏನು ಬೇಕಾ ಕೇಳು ಅಂತ, ಆಗ ಯಾಕೆ ಕೇಳಲಿಲ್ಲ? ಆಗ ಸ್ನೇಹಿತನಿಗೆ ಹೇಳ್ತಾನೆ, ನಾನು ನನ್ನ ಶಕ್ತಿ ಇದ್ದಷ್ಟು ಕೇಳ್ತೇನೆ, ಆದರೆ ಮಹಾರಾಜ ತಮ್ಮ ಘನತೆಗೆ ತಕ್ಕಂತೆ ಕೊಡ್ತಾನೆ. ಇದೇ ರೀತಿಯು ನಮ್ಮ ಜೀವನದ ಜೊತೆಗಾಗುತ್ತದೆ. ಯಾವಾಗ ನೀವು ಮಂದಿರದಲ್ಲಿ ಹೋಗ್ತೀರಿ, ದೇವರು ಕೊಟ್ಟು ಕೊಟ್ಟಿದ್ದು ವರ್ಣನೆ ಮಾಡಿ, ತಾವು ಬಹಳಷ್ಟು ಕೊಟ್ಟಿದ್ದೀರಿ, ಮತ್ತೇನು ಬೇಕು ನನಗೆ, ನಿಮಗೇನು ಅನಿಸುತ್ತದೆ ಅದು ಕೊಡಿ ಎಂದು ಹೇಳಿ. ಆಗ ದೇವರು ತಮಗೆ ಬೇಕೆನಿಸಿದ್ದೆಲ್ಲವನ್ನೂ ಕೊಟ್ಟು ಬಿಡ್ತಾರೆ. ತಾವು ಮಾತ್ರ ಕೇಳಿದರೆ ತಮ್ಮ ಶಕ್ತಿ ಇದ್ದಷ್ಟೇ ಕೇಳ್ತೀರಿ. ಅದೇ ರೀತಿ ದೇವರಿಗೆ ಬಿಟ್ಟು ಬಿಡಿ ಎಲ್ಲವನ್ನು.